ಬಿಡ್ರಿ, junior track master versus A K forty seven. ಸ್ವಲ್ಪ ಹಿಂದಕ್ಕೆ ಬರ್ರಿ ಕಾಕ, ಕಾಕ ಸ್ವಲ್ಪ ಹಿಂದಕ್ಕೆ ಸರ್ರಿ. ವಾ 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 ರೇ ವಾ, ನಾವ್ ತುझा जानी है.
ಮುದ್ದೇಬಿಹಾಳ ತಾಲೂಕಿನ ಗೋನಾಳ ಗ್ರಾಮದ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ಅಂಗವಾಗಿ ನಮ್ಮ ಗ್ರಾಮದಲ್ಲಿ ಸುಮಾರು ಐದು ದಿನಗಳ ಕಾಲ ಅನೇಕ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿ, ಮೊದಲನೇ ದಿನ ದೇವಿಯ ಒಂದು ಮೆರವಣಿಗೆ, ಎರಡನೇ ದಿನ ಎತ್ತಿನ ಗಾಡಿಯ ಓಟ ಸ್ಪರ್ಧೆಗಳು, ಮೂರನೇ ದಿನ ಶ್ವಾನಗಳ ಓಟ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಶ್ವಾನಗಳ ಓಟ ಸ್ಪರ್ಧೆಯಲ್ಲಿ ಅನೇಕ ಜಿಲ್ಲೆಯ, ರಾಜ್ಯದ ಅನೇಕ ಜಿಲ್ಲೆಗಳಿಂದ, ಅನೇಕ ಭಾಗಗಳಿಂದ ಅನೇಕ ಶ್ವಾನಗಳು ಬಂದು ಈ ಓಟದ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ, ಈ ಒಂದು ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮಿ, ಅಷ್ಟಮಿ, ಸಪ್ತಮಿ, ನವಮಿ, ದಶಮಿ ಹತ್ತು ಸ್ಥಾನಗಳನ್ನು, ಹತ್ತು ಬಹುಮಾನಗಳನ್ನು ನಮ್ಮ ಕಮಿಟಿ ಒಂದು ಬಹುಮಾನವನ್ನು ನೀಡಿತು. ಅದರಂತೆ ಈ ಒಂದು ಓಟಗಳ ಸ್ಪರ್ಧೆಯಲ್ಲಿ ಅನೇಕ ಒಳ್ಳೆಯ ಜಾತಿಯ ನಾಯಿಗಳು ಇಲ್ಲಿ ಕೂಡಿ ನಮ್ಮ ಒಂದು ಕ ಊರಿನ ಒಂದು ಗ್ರಾಮದ ಜಾತ್ರೆಯಲ್ಲಿ ಒಂದು ವಿಶೇಷವಾದಂಥ ಒಂದು ಸ್ಪರ್ಧೆ ಇದಾಗಿತ್ತು. ಈ ಸ್ಪರ್ಧೆಯಲ್ಲಿ ನಾವು ಎಂದೂ ಕೂಡ ಇಂಥ ಒಂದು ಶ್ವಾನಗಳ ಸ್ಪರ್ಧೆ, ಓಟ ಸ್ಪರ್ಧೆಯನ್ನು ಯಾರೂ ನೋಡಿದ್ದಿಲ್ಲ. ನಮ್ಮ ಗ್ರಾಮದವರು, ಕಮಿಟಿಯವರು ಕೂಡಿ ಒಂದು ಶ್ವಾನಗಳ ಓಟ ಸ್ಪರ್ಧೆಯನ್ನು ಏರ್ಪಡಿಸೋಣ ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡು ಈ ಒಂದು ಗ್ರಾಮದಲ್ಲಿ ಇವತ್ತಿನ ದಿವಸ ಈ ಒಂದು ಶ್ವಾನಗಳ ಓಟ ಸ್ಪರ್ಧೆಯನ್ನು ನಡೆಸಿ, ನಾವು ಕೂಡ ನಮ್ಮ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಬಂದು ಈ ಒಂದು ಓಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ಈ ಒಂದು ಜಾತ್ರೆಯನ್ನು ಕಳೆ ತಂದು ಕೊಟ್ಟಿದ್ದಕ್ಕಾಗಿ ನಮ್ಮ ಗ್ರಾಮದ ಜನತೆಗೂ ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದಂತಹ ಭಕ್ತಾದಿಗಳಿಗೂ ಕೂಡ ನಮ್ಮ ಗ್ರಾಮದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಶ್ವಾನಗಳ ತಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ವಾನಗಳ ಓಟ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರು ಕೂಡ ನಮ್ಮ ಗ್ರಾಮದ ಗೋನಾಳ ಗ್ರಾಮದ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾರೆ.
ಬಿಡ್ರಿ, junior track master versus A K forty seven. ಸ್ವಲ್ಪ ಹಿಂದೆ ಬರ್ರಿ ಕಾಕ, ಕಾಕ ಸ್ವಲ್ಪ ಹಿಂದೆ ಸರ್ರಿ. ವಾ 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 ರೇ ವಾ, ನಾವ್ ತುझा जानी है.